ಆಟೋ ಬಿಟ್ಟು ಕಾರ್ಗೊಂದು ಬಾಡಿಗೆ ಇವತ್ತು. ಕಾರ್ಗೆ ಹೋಗ್ಬೇಕು ಇವತ್ತು, ನಾಗಮಂಗ್ಲ. ಮಳೆ ಗೊತ್ತಿದೆ. ಹೊರ್ಟ್ ಬರ್ತೀನಿ ಡಾರ್ಲಿಂಗ್. ಹಲೋ, ಓ ನಾವು ರೆಡಿ.
ರೆಡಿನಾ? ನಾನು ಫೋನ್ ಮಾಡ್ತೀನಿ, ಅಲ್ಲಿ ಸುಂಕದಕಟ್ಟೆ ಬಸ್ ಸ್ಟಾಪ್ ಬಂದ್ಬಿಡು.
ಹಾಂ.
ಅಲ್ಲಿ ಬರ್ತಾರ, ಅವ್ರು ಹತ್ಕೊಂತಾರೆ.
ಹಾಂ.
ಹಂಗೆ ಏರವಳ್ಳಿಲಿ ಇಬ್ರು ಹತ್ಕೊಂತಾರೆ, ಹಂಗೆ ಹೋಗ್ಬಿಡೋಣ. ನಾವು ಬರ್ತಾ ಇದೀನಿ ಹಿಂದೆ.
ಆಯಿತು, ಓಕೆ. ನಾನೀಗ ಆಲ್ರೆಡಿ ರೆಡಿಯಾಗಿ ಗಾಡಿ ಮೂವ್ ಮಾಡ್ತಾಯಿದ್ದೀನಿ.
ಓಕೆ ಓಕೆ, ಆಯ್ತು.
ಓಕೆ ಗುರು, ಆಯಿತು ಗುರು. ಫೋನ್ ಬತ್ತು, ಹೊರಡಮ್ಮ. ತುಂಬ ದಿನ ಆಯಿತು ಈ ಥರ ಒಂದು ಬಾಡಿಗೆ ಹೋಗಿ. ಮಳೆ ಬೇರೆ ಬರ್ತಿದೆ, ಬೆಕ್ಕು ಬೇರೆ ಅಡ್ಡ ಬತ್ತು. ಒಳ್ಳೇದಾಗಲಿ, ಅದು ನಮ್ಮಂಗೇನೆ. ಎ ಸಿ ಹಾಕುವ. ಹ್ಞೂ, ಬರ್ತಿದೆ ಗ್ಲಾಸ್ಗೆ. ನಮ್ಮ ಗಣೇಶನಿಗೊಂದು ಕೈ ಮುಗಿಯೋಣ. ಅಪ್ಪ ಗಣೇಶಪ್ಪ ಕಾಪಾಡಪ್ಪ. ನಮ್ಮ ಅಪ್ಪು ಫೋಟೋ. ಬೆಳಗಿನ ಜಾವ ಹೊರಡೋಣ ಹೈವೇ ರೋಡ್ಗೆ. ಹೊರಡೋಣ, ಸೈಡು ಬರೋ. ಅವ್ರು ಬರೋದ್ರೊಳಗೆ ಒಂದು ಟೀ ಕುಡಿಯೋಣ. ಕಸ್ಟಮರು ಬರ್ತಾರೆ, ಈಗ ಒಂದು ಟೀ ಕುಡಿದೋಣ. ಆಯ್ತು.
ನಾಲ್ಕೈತೆ. ಅಲ್ಲಿಂದ ಇನ್ನು ಮುಂದೆ ಅಂತೆ, ಅಲ್ಲಿಂದ ಒಂದು ಹತ್ತು ಕಿಲೋಮೀಟ್ರು. ಓಕೆ, ಹೋಗೋಣ. ಮೋಸ್ಟ್ಲಿ ಬಂತು ಅಂತ ಆಂಬುಲೆನ್ಸು. ಆಂಬುಲೆನ್ಸಿಂದ ಇಳಿದು ಬರ್ತಾರೆ ಈಗ.
ಕಸ್ಟಮರ್ ಬಂದು ಗಾಡಿ ಹತ್ತಿದ್ದಾರೆ. ಇಲ್ಲಿಂದ ಈಗ ನಾಗಮಂಗ್ಲ ಹೊರಡ್ತಾ ಇರೋದೆ. ಗುರು, ನಾಗಮಂಗ್ಲಕ್ಕೆ ಹೋಗ್ಬೇಕು ಅಂತಂದರೆ ಮಾಗಡಿ ಮೇಲೆ ಹೋಗ್ತಾ ಇದ್ರೆ ಎಂಥ ರೋಡು ಅಂದರೆ ಸಖತ್ತಾಗಿ ಮಾಡಿದ್ದಾನೆ ರೋಡು, ಚಿಂದಿಯಾಗಿ ಮಾಡಿದ್ದಾನೆ. ನೋಡ್ರಿ ಹೆಂಗಿದೆ ರೋಡು. ಹುಲಿಯೂರು ದುರ್ಗದಿಂದ ಮುಂದಕ್ಕೆ ಈ ಥರ ರೋಡ್ ಇದೆ, ಸಖತ್ತಾಗಿದೆ ರೋಡು. ಯಾರಾದರೂ ಹೋಗೋರಿದ್ರೆ ಹೋಗ್ಬೋದು. ಟೀ ಕುಡಿಯೋಣ ಅಂತ ಒಂದು ಕಡೆ ಸೈಡ್ಗೆ ಹಾಕಿದ್ವಿ ಹೈವೇನಲ್ಲಿ. ಅಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಸೆಕೆಂಡು ರೋಡ್ನ ವ್ಯೂ ಮಾಡ್ತಾಯಿದ್ರೆ ಬೆಳಗಿನ ಜಾವ ವ್ಯೂಗೆ ಸಖತ್ತಾಗಿದೆ. ಅದು ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಪ್ರಕೃತಿ ಸೌಂದರ್ಯ. ಹಳೆ ಊರಮ್ಮನ ದೇವಸ್ಥಾನದ ರೋಡು ನೋಡಿ ಹೆಂಗಿದೆ. ವಾತಾವರಣ ನೋಡಬೇಕು ಅಂದರೆ ಬೆಳಗಿನ ಜಾವ ವ್ಯೂ ಮಸ್ತ್ ರೋಡು, ಒಳ್ಳೆ ವ್ಯೂ. ನಮ್ಮ ಗಾಡಿನ ಒಳ್ಳೆ ಬಂಗಾರಿ ಥರ ಹಂಗೆ ಕಣ್ ಕುಕ್ಕ ಥರ ಕಾಣುತ್ತೆ. ನಮ್ಮ ಡ್ರೈವರ್ಗಳಿಗೆ ಬೆಂಗಳೂರಲ್ಲಿ ಬೇಸತ್ತಿರೋರಿಗೆ ಯಾವ್ದಾದ್ರು ಔಟ್ ಆಫ್ ಸ್ಟೇಷನ್ ಈ ಥರ ಟ್ರಿಪ್ ಸಿಕ್ಕಿದ್ರೆ ಮಸ್ತು ಡ್ಯೂಟಿ ಮಾಡ್ಬೋದು. ಮೈ ಕೈ ನೋವು ಅನ್ನೋದಿರಲ್ಲ. ಅಂಥ ರೋಡು, ಅಂಥ ಜಾಕಿ ರೋಡು. ಒಳ್ಳೆ ಜಾಕಿ ಡ್ರೈವರ್ಗೆ ಇಂಥ ರೋಡ್ ಸಿಕ್ಬಿಟ್ರಂತೂ ಖುಷಿಯಾಗಿ ಬಾಡಿಗೆ ಹೊಡಿತಾನೆ. ಫೈನಲಿ ಅಂತೂ ಇಂತೂ ಊರೊಳಗೆ ಎಂಟ್ರಿ ಕೊಟ್ವಿ. ಗಾಡಿನ ತಂದು ಪಾರ್ಕ್ ಮಾಡಿ ಊರನ್ನ ಸುಮ್ಮನೆ ಒಂದು ವೀಡಿಯೋ ಹಂಗೇ ಒಂದು ವೀಡಿಯೋ ಹಿಡ್ಕೊಂಡು ಅಲ್ಲಿಂದ ಒಂದು ವ್ಯೂ ನೋಡೋಣ ಅಂತ ಅಂದ್ಬಿಟ್ಟು ಹಂಗೇ ಒಂಚೂರು ಮುಂದಕ್ಕೆ ಹೋಗಿ ವೀಡಿಯೋ ಮಾಡಿಕೊಂಡು ಆ ವ್ಯೂ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ಹಳ್ಳಿ ವಾತಾವರಣ, ಚಿಂದಿ ವಾತಾವರಣ.
ಹಾಂ, ಏನಿಲ್ಲ ಏನಿಲ್ಲ ಗುರು, ಮಾಮೂಲಿ ಒಣಗೈತೆ.
ನಮ್ಮಂಥ ಬೆಂಗಳೂರು ಹುಡುಗರಿಗೆ ಇಂಥ ಹಳ್ಳಿ ವಾತಾವರಣ ನೋಡಿದಾಗ ಆಗೋಷ್ಟು ಖುಷಿ ಇನ್ನೆಲ್ಲೂ ಆಗಲ್ಲ, ಅಷ್ಟು ಖುಷಿ ಆಗುತ್ತೆ ಅಂಥ ವಾತಾವರಣ.
ಇಲ್ಲಿ ಮಳೆ ಇಲ್ಲ ಇಲ್ಲಿ.
ನಾಗಮಂಗ್ಲ ಸೂಪರ್ ಆಗಿದೆ ಮಾತ್ರ. ನಾಗಮಂಗ್ಲ ಸೈಡು ಯಾರ್ಯಾರಿದ್ದಾರೆ ಒಳ್ಳೆ ನೆಮ್ಮದಿ ಜೀವನ ಮಾಡ್ಬೋದು ಅವರು. ನೋಡ್ರಿ ಆ ವ್ಯೂ ನೋಡೋದಕ್ಕೆ ಒಂಥರ ಚಂದ.
ತುಂಬಾ ಮಳೆ ಬೀಳುತ್ತೆ. ನಮ್ಮೂರಲ್ಲೂ ಮಳೆ ಇಲ್ಲ. ಕಾಲುವೆಲಿಲ್ಲ ಗುರು, ಅದೇನೋ ಕುಮಾರಸ್ವಾಮಿ ಅಲ್ಲಿ ಒಂದ್ ಅಷ್ಟು ತಗೊಬಂದ ಮಗ ಸೋತ್ಬಿಟ್ಟ ಕಣ. ನೀನ್ ಇನ್ನೊಂದ್ ಯಾಕೆ ಗಾಡಿ ಪಾಸ್ ಮಾಡಲ್ಲ? ಆರಾಮ ಮಾಡ್ತಾರೆ. ನಮ್ಮ ಅಕ್ಕಾರವರು ರೋಡ್ ಲೆವೆಲ್ ಹಿಂಗೈತೆ. ನಮ್ಮ ಅಕ್ಕಾರವರು ಹೈಟು ಅಂತ ಈ ಕಡೆ ಹಳ್ಳ, ರೋಡ್ ರೋಡ್ ಹೈಟು. ನಮ್ಮವೇನೋ ಮಿಸ್ ಹೊಡೀತು ಅಂದ್ರೆ ಗಾಡಿ ದಬಾಕತ್ತವೆ, ಹಳ್ಳಕ್ಕೆ ಉಳ್ಕತ್ತವೆ.
ಇಲ್ಲಿ ಹೆಚ್ಚು ಕಮ್ಮಿ ನಾನ್ನೂರು ಮೀಟ್ರಲ್ಲ, ಹತ್ತತ್ರ ಒಂದು ಕಿಲೋಮೀಟ್ರೇ ಹೋಗ್ಬೇಕೇನೋ ಇದು ಗೊತ್ತಿಲ್ಲ. ಬಟ್ ಎಷ್ಟು ಚಿಕ್ಕ ರೋಡ್ ಗೊತ್ತಾ ಇದು
ಈ ಆರಾಮ ಊರ ಊರಾಗ್ಲಾನೆ ಐತೆ, ಇವ್ನಿಗೆ ಗೊತ್ತಾಯ್ತಲ್ಲ ಅಲ್ಲಿ ರೋಡು ಆ ಕಡೆ ಅವು ಎಲ್ಲ ಸಸ್ಯ ಬೆಳ್ಕೊಂಡಿರ್ತಾವಲ್ಲ, ಚಿಕ್ಕ ಚಿಕ್ಕ ಅಂತಾನೆ ಅಷ್ಟೇ ಕಣ. ನಮ್ ಕಡೆ ಎಲ್ಲ ರೋಡ್ ಇರೋದೇ ಅಷ್ಟು. ಮೇನ್ ರೋಡ್ ಎಲ್ಲ ಸಕಲಾಗಿರ್ತವೆ, ಊರ್ ಒಳಗಡೆ ರೋಡ್ ಇಲ್ಲ, ಹಾಳಾಗಿರ್ತವೆ.
ಗುರು. ಒಂದು ಕಾರ್ ಕರೆಕ್ಟಾಗಿ ಹೋಗೋಷ್ಟೈತೆ ಗುರು.
ಬಾ, ಫೆಬ್ರವರಿಲಿ ಒಂದ್ ಜಾತ್ರೆ ಐತೆ.
ಫೋಟೋ ಹೊಡ್ಕೊಳ್ಳಿ ಬೇಕಾರೆ.
ಹ್ಞೂ ಫೋಟೋ ನಿಮ್ಮದು ತಗೋತಿದ್ದೀನಿ ತಾಳ್ರಿ.
ಫೋಟೋ ತಗೋ. ಹ್ಞೂ
ಹ್ಞೂ
ಗೊತ್ತಾ?
ಹಾಂ,
ಹ್ಞೂ
ಇಲ್ಲಿ ನೋಡ್ರಿ ಈ ಕಡೆ
ಹ್ಞೂ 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 ಹಾಂ, ಕಾಣ್ ಚೆನ್ನಾಗಿ ಕಾಣ್ತದೆ.
ಕಾಣಿಸ್ತೀರಾ? ಹ್ಞೂ ಅಲ್ವಾ?
ನೀನು ನಾನು ಚೆನ್ನಾಗಿ ಕಾಣ್ತದೆ. ಮಾರಮ್ಮನ ದೇವಸ್ಥಾನ.
ಹಾಂ ಹಾಂ, ಪರವಾಗಿಲ್ಲ, ಊರು ಚೆನ್ನಾಗೈತೆ.
ಹ್ಞೂ, ಈಗ ಎಲ್ಲ ಕಟ್ಸೋರು
ಇಲ್ಲೂ ಕೂಡ ಚೆನ್ನಾಗೆಲ್ಲ ಹೊಸ ಹೊಸ ಮನೆಗಳ ಕಟ್ಕೊಂಡು ಚೆನ್ನಾಗೈತೆ ಮಾಡಾರೆ
ಬಾಲಮ್ಮನ.
ನೋಡ್ರಿ. ಇಲ್ಲೊಂದು ಅಂಗಡಿ ಐತೆ ಅಂತಲೇ ಗೊತ್ತಿಲ್ಲ ನನಗೆ ಊರೊಳಗೆ.
ಹಾಂ,
ಈ ಅಂಗಡಿ ಐತೆ ಅಂತಲೇ ಗೊತ್ತಿಲ್ಲ.
ತಗೋತಾರೇನು?
ಅಂಗಡಿ ಇಲ್ಲೇ ಐತೆ, ನಮಗೆ ಗೊತ್ತಾಗಿಲ್ಲ.
ಹ್ಞೂ, ಹೌದಾ? ಜೊತೆಲಿ ಹೋಗ್ತಾ ಇದ್ದೀವಿ ಇದ್ರೊಳಗೆ.
ಹ್ಞೂ ಹಾಂ, ಜೊತೆಲೆ ಹೋಗ್ತಾ ಇದ್ವಿ.
ಕಿತ್ತಳೆ ಇದು.
ಹಾಂ,
ಸರಿ ಸರಿ ಸರಿ, ಆಯ್ತು ಆಯ್ತು ಆಯ್ತು.
ಅಲ್ಲ ಅಲ್ಲ ಅಲ್ಲಿ ಹೇಳಿ ಚಂದ್ರು, ಇಲ್ಲೇ ನಿಯರ್ಲೇ ಇದೀವಿ, ಬಂದ್ವಿ ಎರಡೇ ನಿಮಿಷ. ಹಾಂ ಸರಿ ಆಯ್ತು, ಓಕೆ. ಹಾಂ ಸರಿ ಆಯಿತು, ಓಕೆ. ಮೇಲ್ಗಡೆ ಮನೆ ಹತ್ರ ಹೋಗ್ಬೇಕಂತೆ,
ಹೌದಾ? ಆಯ್ತಂತ.
ಏನೋ ಗೊತ್ತಿಲ್ಲ ಗುರು. ಈ ಟರ್ನಿಂಗ್ ಮಾಡ್ತು ಅಂದರೆ ಇಲ್ಲಿಂದ ಒಂದು ಕಾರ್ ಹೋಗೋಷ್ಟೇ ಜಾಗ ಇರೋದು. ಎಷ್ಟು ಚಿಕ್ಕ ರೋಡು ಅಂದರೆ ಅಷ್ಟು ಚಿಕ್ಕ ರೋಡು. ಒಂದು ಕಾರ್ ಹೋಗೋಷ್ಟು ಬಿಟ್ಟರೆ ಪಕ್ಕದಲ್ಲಿ ಇನ್ನೊಂದು ಗಾಡಿ ಹೋಗೋಕ್ಕಾಗಲ್ಲ, ಅಷ್ಟೇ ಇದೆ ರೋಡು. ಮಾತ್ರ ವ್ಯೂ ಮಾತ್ರ ನೋಡಬೇಕು ಅಂದರೆ ಚಿಂದಿ ವ್ಯೂ. ನಮ್ಮ ಬೆಂಗಳೂರಿಂದ ಯಾರಾದರೂ ಇಂಥ ಕಡೆ ಒಂದಿಷ್ಟಾಗಲ ಜಾಗ ತಗೊಂಡು ಏನಾದರೂ ಬೆಳೆ ಬೆಳಿತೀನಿ, ಇಲ್ಲ ಒಂದು ಫಾರ್ಮ್ ಹೌಸ್ ಮಾಡ್ಕೋತೀನಿ, ನಾಲ್ಕು ಕಸ ಕಟ್ಕೊಂಡು ಜೀವನ ಮಾಡ್ತೀನಿ ಅನ್ನೋರಿಗೆ ಮಸ್ತು ಜಾಗ, ಒಳ್ಳೆ ವಾತಾವರಣ, ಒಳ್ಳೆ ಜೀವನನೂ ಕೂಡ ಕಟ್ಕೋಬೋದು. ಬೆಂಗಳೂರಲ್ಲಿ ಎಷ್ಟೋ ಜನ ಸಾಲ ಮಾಡ್ಕೊಂಡು ಕಾರ್ ತಗೋತೀನಿ, ಆಟೋ ತಗೋತೀನಿ ಅನ್ನೋರಿಗೆ ಒಂದೊಳ್ಳೆ ಕಿವಿ ಮಾತು.
ಯಾರಾದರೂ ನಮ್ಮ ವಿಡಿಯೋನ ನೋಡೋರಿದ್ರೆ, ಬೆಂಗಳೂರು ಬಿಟ್ಟು ಇಲ್ಲೂ ಕೂಡ ಜೀವನ ಮಾಡ್ಬೋದು ಅನ್ನೋರು ಯಾರಾದರೂ ಆಸಕ್ತಿ ಇದ್ದರೆ ಇಂಥ ಕಡೆ ಬಂದು ನೆಮ್ಮದಿಯಾಗಿ ಜೀವನ ಕಟ್ಕೊಳ್ಳಿ. ಬೆಂಗಳೂರಲ್ಲಿ ಸಾಲ ಮಾಡ್ಕೊಂಡು ಜೀವನ ಮಾಡೋದಕ್ಕಿಂತ ಇಂಥ ಕಡೆ ಬಂದು ನೆಮ್ಮದಿಯಾಗಿ ಜೀವನ ಮಾಡಿ. ಇದಕ್ಕಿಂತ ಒಳ್ಳೆ ಜೀವನ ಇನ್ನೊಂದಿಲ್ಲ. ನಾವು ಟ್ರೈ ಮಾಡ್ತೀವಿ, ಫ್ಯೂಚರ್ಲಿ ಎಲ್ಲಾದರೂ ನಮಗೂ ದೇವ್ರು ಕೊಟ್ಟರೆ ನಾವು ಇಂಥ ಜಾಗನ ಹುಡುಕ್ತೀವಿ.
ಆಯಮ್ಮ ಕೂಗಿ ನೋಡಿ ನಾನು ಸಾಕಾದೆ. ಹಿಂಗೆ ಗಾಡಿನೇ ಹೋಗ್ಬೇಕಾ ಮೇಲಕ್ಕೆ?
ಸ್ಟ್ರೈಟ್ ಸ್ಟ್ರೈಟ್ ಮೇಲೆ.
ತೀರ್ಸ್ಕೊಳ್ಳೋ ಜಾಗ
ಅಲ್ಲಿ ಮುಂದೆ ಐತೆ ಮೇಲೆ.
ಆಯ್ತಾ?
ಗುರು, ಬೆಂಗಳೂರು ವಾತಾವರಣ, ಬೆಂಗಳೂರು ಮನೆಗಳನ್ನ ನೋಡೋದಕ್ಕಿಂತ ಈ ಹಳ್ಳಿ ವಾತಾವರಣ, ಈ ಹಳ್ಳಿಲಿರೋ ಮನೆಗಳನ್ನ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಷ್ಟು ಖುಷಿ ಆಗುತ್ತೆ. ಅದರಲ್ಲೂ ಹಂಚು ಮನೆಗಳು ಮತ್ತು ಚೆನ್ನಾಗಿ ಕಟ್ಕೊಂಡಿರೋ ಮನೆಗಳು ಇವೆಲ್ಲ ನೋಡ್ತಾ ಇದ್ರೆ ನಮ್ಮ ಬೆಂಗಳೂರಲ್ಲಿ ಇಂಥ ಮನೆಗಳು ಸಿಗಲ್ಲ. ಬೆಂಗಳೂರಿಗಿಂತ ಚೆನ್ನಾಗಿ ಮನೆ ಕಟ್ಟಿರೋರು ಇದ್ದಾರೆ. ಹಂಚು ಮನೆಗಳು ಈಗಲೂ ಕೂಡ ಹಳೆ ಕಾಲದ್ದು ಈಗಲೂ ಇದೆ. ಆ ಫೀಲ್ ಮಾಡಬೇಕು ಅಂದರೆ ಇಂಥ ಹಳ್ಳಿ ಕಡೆ ಬಂದು ಫೀಲ್ ಮಾಡ್ರಿ, ಆ ಮಜಾನೇ ಬೇರೆ. ಇಂಥ ಜಾಗದಲ್ಲೂ ಜೀವನ ಮಾಡ್ತಿದ್ದಾರೆ ಅಂದರೆ ಇವರಂಥ ಅದೃಷ್ಟವಂತರು ಇನ್ನೊಬ್ರಿಲ್ಲ ಅಂತ ಅನಿಸುತ್ತೆ. ನಮ್ಮ ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ ಈ ಹಳ್ಳಿಲಿ ಜೀವನ ಮಾಡೋರ ಜೀವನ ನಿಜವಾಗ್ಲೂ ತುಂಬ ತುಂಬ ಖುಷಿಯಾಗಿರೋ ಜೀವನ. ಏನಂತೀರಾ?
ಹಳ್ಳಿ ವಾತಾವರಣನೇ ವಾತಾವರಣ
ಏನು ಈ ಕಡೆ ಹೋಗಿ ಎಲ್ಲರ ಮನೆಗೆ ಅಮ್ಮನ ಸಂಜೆ ಗಂಟೆ ಹೆಸರಾಗಲ್ಲ ನಿನಗೆ.
ಅಲ್ ಅಲ್ವಾ?
ಹ್ಞೂ ನಡೀತಾ ಆಯ್ತು ಹಂಗೆ.
ಇದೇ ಊರು, ಇದೇ ಜಮೀನು.
ಬಂಡೆ ಐತೆ ಆ ಕಡೆ ಹೋದ್ರೆ.
ಬೆಂಗಳೂರು ಜೀವನ ನೋಡಿ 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 ಬೇಸತ್ಬಿಟ್ಟಿದ್ದೇವೆ ನಾವಂತೂ.
ಬೆಂಗಳೂರಲ್ಲಿ ಏನೈತಮ್ಮ, ಬೆಂಗಳೂರು ಲೈಫು ಫೈನ್.
ಫೈನಲ್ ಆಗಿ ಬೆಂಗಳೂರಿಗೆ ವಾಪಸ್ ಹೋಗೋ ಟೈಮ್ ಬಂತು. ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ದೀವಿ. ಹಳ್ಳಿಗೆ ಬಾಯ್ ಹೇಳಿ ಬೆಂಗಳೂರಿಗೆ ಹಾಯ್ ಹೇಳ್ತಾ ಇದ್ದೀವಿ. ಇಲ್ಲಿಂದ ಈಗ ಬೆಂಗಳೂರಿಗೆ ಜರ್ನಿ ಸ್ಟಾರ್ಟ್. ನೋಡ್ರಿ, ಈ ಜರ್ನಿಲಿ ಈ ವಾತಾವರಣ ನೋಡ್ರಿ, ಈ ಕಾಡು, ಈ ರೋಡು ಎಷ್ಟು ಚೆನ್ನಾಗಿದೆ ಅಂದರೆ ಅದನ್ನ ಎಕ್ಸ್ಪ್ಲೈನ್ ಮಾಡೋಕ್ಕಲ್ಲ. ಈ ರೋಡಲ್ಲಿ ಓಡಾಡೋರು ಗೊತ್ತು ಇಲ್ಲಿ ಎಷ್ಟು ಚೆನ್ನಾಗಿದೆ ಅನ್ನೋದಕ್ಕೆ. ಆ ರೋಡ್ನ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂದರೆ ಈಗ ಹೊಸ ಟಾರ್ ಹಾಕಿದ್ದಾರೆ. ಆ ಕಾಡು ದಾರಿಲಿ ಹೋಗೋದಕ್ಕೆ ಒಂಥರ ಮಜಾ ಗುರು. ಈ ರೋಡಲ್ಲಿ ಹೋಗ್ತಾ ಇದ್ರೆ ಎಲ್ಲೋ ನಾವು ಒಂಥರ ಸಫಾರಿಗೆ ಹೋಗ್ತಾ ಇದೀವಿ, ಇಲ್ಲ ಫಾರೆಸ್ಟ್ ರೋಡ್ಗೆ ಹೋಗ್ತಾ ಇದೀವಿ ಅಂತ ಅನ್ನೋ ಫೀಲ್ ಬರ್ತದೆ. ಅಷ್ಟು ಚೆನ್ನಾಗಿದೆ ಈ ಹುಲಿಯೂರು ದುರ್ಗದ ರೋಡ್ ಇದು. ಎಷ್ಟು ಚೆನ್ನಾಗಿ ಟಾರ್ ಹಾಕಿದ್ದಾರೆ. ಆ ರೋಡಲ್ಲಿ ಹೋಗ್ತಾ ಇದ್ರೆ ಆ ಮಜಾನೇ ಬೇರೆ. ಈ ನಮ್ಮ ಡ್ರೈವರ್ಗಳಿಗೆ ಗೊತ್ತಾಗುತ್ತೆ ಆ ಫೀಲ್ ಏನು ಅನ್ನೋದು.
ಡ್ರಾಪ್ ಆಗಿ ಇವಾಗ ಗಾಡಿ ಮತ್ತೆ ಈವ್ನಿಂಗ್ ತೊಳಿತಾ ಇದ್ದೀನಿ. ಈಗ ಡ್ರಾಪ್ ಆಯಿತು.
ನಾನು ವಿಡಿಯೋ ಮಾಡ್ತಾ ಇದ್ದೆ.
ಹ್ಞೂ.
ಹ್ಮ್.